ಅಂತೂ ಹಳಬರು ಎಲ್ಲ ನೋಡ್ರಿ, ಭಾಳ ಜನ ನಾವೆಲ್ಲ ಹಳಬರಿದೀವಿ. ಹೆಚ್ಚು ಕಡಿಮೆ ಎಲ್ಲರಿಗೂ ಇದು ಕೊನೆಯ ಅವಧಿ. ಈ ಅವಧಿ ಭಾಳ ಜನ ಹಿರಿಯರು, ಇದು ಕೊನೆಯ ಅವಧಿ. ಈ ಕೊನೆಯ ಅವಧಿಯಲ್ಲಿ ಏನಪ್ಪಾ ಅಂತಂದ್ರೆ ಅತ್ಯುತ್ತಮವಾದಂಥ ಕೆಲವೊಂದು ಆಗ್ಲಾರ್ದಂಥವು ಕೆಲಸಗಳನ್ನು ಎಲ್ಲನೂ ಮಾಡುವಂತಕ್ಕಂಥ ಒಂದು ಕಟಿಬದ್ಧತೆ ಮೇಲೆ ನಿನ್ನ ನಾವೆಲ್ಲರೂ ಒಂದು ಪ್ರಮಾಣ ಸ್ವೀಕಾರದಂಗೆ ಮಾಡ್ಕೊಂಡು ಇದು ಒಂದು ಮಾಡಿ ಈ ಬ್ಯಾಂಕಿನ ಅತ್ಯುನ್ನತವಾಗಿ.
ಬೇಕು ಅಂತೇಳಿ ನಾನು ಕಳಕಳಿಯಿಂದ ವಿನಂತಿ ಮಾಡ್ತೀನಿ. ಯಾಕಂದ್ರೆ ಈ ರಾಜ್ಯದ ಅರ್ಧದಷ್ಟು ನೌಕರರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾರ. ಬಹುಶಃ ಅದನ್ನು ಮಾಡೋದನ್ನ ಕೆಲಸವನ್ನು ಖಂಡಿತ ಅವ್ರು ಮಾಡ್ತಾರ. ನನಗೆ ವಿಶೇಷವಾಗಿ ಈ ಚುನಾವಣೆ ಒಂದು ದೊಡ್ಡ ಸಂದೇಶವನ್ನ ಇಡೀ ರಾಜ್ಯಕ್ಕೆ ಕೊಟ್ಟಿದೆ. ಘಟಾನುಘಟಿ ನಾಯಕರಿಗೆ ಯಾರಿಗೆ ತಾವು ಬುದ್ಧಿ ಕಲಿಸ್ಬೇಕಾಗಿತ್ತು ಕಲ್ಸಿರಿ. ಯಾರು ಅಪ್ರಾಮಾಣಿಕವಾಗಿ ಸರ್ಕಾರಿ ನೌಕರರ ಜೊತೆ ಹೋಗದೆ ಬಹಳಷ್ಟು ಅಕ್ರಮ ಚುನಾವಣೆಗಳ ಸಾಕ್ಷಿಯಾಗಿದ್ದು ಅದನ್ನ ಮಾಡ್ತಕ್ಕಂಥ ಕೆಲಸವನ್ನು ಈ ರಾಜ್ಯದ ಈ ಜಿಲ್ಲೆಯ ಸರ್ಕಾರಿ ನೌಕರರು ಮಾಡಿದ್ದಾರೆ. ಬಹುಶಃ ಚುನಾವಣೆಯಲ್ಲಿ ನಾನು ವೈಯಕ್ತಿಕವಾಗಿ ಬಹಳ ನೇರವಾಗಿ ಬಂದು ಭಾಗವಹಿಸ್ಲಿಕ್ಕೆ ಆಗ್ಲಿಲ್ಲ. ಅದಕ್ಕೂ ಕೂಡ ಎಲ್ಲ ನಿರ್ದೇಶಕರು ಇಂಥವ್ರು ಏನೆಲ್ಲ ಪ್ರಯತ್ನ ಮಾಡಿದ್ರೆ ಬ್ಯಾಂಕ್ ನಲ್ಲಿ ಗೆಲ್ಲಿಕ್ಕಾಗಿಲ್ಲ. ಬಹುಶಃ ನೀವು ಮೊಟ್ಟ ಮೊದಲ ಬಾರಿಗೆ ನಿಂತು ಗೆದ್ದಿರ್ತಕ್ಕಂಥದಕ್ಕೆ ಎಲ್ಲರೂ ಶ್ರಮ ವಹಿಸಿದಾರ. ಆ ಮಲ್ಲು ಟಕ್ಕಳಿಗೆ ಕೂಡ ನಾನು ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಿ, ತಾವೇನು ಇವತ್ತು ಈ ಅಧಿಕಾರ ಸಮಾರಂಭದಲ್ಲಿ ಪದಗ್ರಹಣ ಸಮಾರಂಭದಲ್ಲಿ ನಮಗೂ ಕೂಡ ಭಾಗವಹಿಸ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಎಲ್ಲ ಈ ಬ್ಯಾಂಕಿನ ವಿಶೇಷವಾಗಿ ಎಲ್ಲ ಹಿರಿಯ ನಿರ್ದೇಶಕರಿಗೆ, ನಮ್ಮ ಸಂಘಟನೆ ಎಲ್ಲ ಸ್ನೇಹಿತರಿಗೆ ವಂದಿಸಿ ನನ್ನ
ಬ್ಯಾಂಕಿನ ಮೇಡಮ್ ಬರ್ತಾರೆ. ಬ್ಯಾಂಕಿನ ನಿಕಟಪೂರ್ವ ಹಿಂದಿನ ಉಪಾಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಯುವ ಮಿತ್ರರಾಗಿರ್ತಕ್ಕಂಥ ST ಮತ್ಸ್ಯಂದ್ರ ಮತ್ತೊಮ್ಮೆ ಈ ಬ್ಯಾಂಕಿಗೆ ಆಯ್ಕೆ ಆಗಿರ್ತಕ್ಕಂಥ ಅಶೋಕ್ ಚನ್ನಬಸವ ಸರ್ ಇಲ್ಲಿದ್ದಾರೆ. ಅವರಿಗೂ ಸಹಿತ ನಮ್ಮ ಉಪಾಧ್ಯಕ್ಷರಾದಂಥ ಮಲ್ಕಪ್ಪ ಟಕ್ಕಳಿಗೆ ಅವರಿಂದ ಅವರಿಗೆ ಗೌರವ ಸಮರ್ಪಣೆ ಮಾಡ್ತಾರೆ. ಒಳಗು ಅದು ಕೊಡ್ರಿ, ಹಚ್ಚಿ ಕೊಡ್ರಿ.
Okay okay sir.
ಇನ್ನೂ ಸ್ವಲ್ಪ ಪೇಟ ಮುಂದೆ ಕೊಡ್ರಿ. ಹಾಂ, ಎಸ್, ಸರಿ ಆಯ್ತು. ಪೇಟ ಅಶೋಕ್. ಎಸ್ ಎಸ್, ಸೀದಾ ನಿಂತ್ಕೊಡ್ರಿ, ಸೀದಾ ನಿಂತ್ಕೊಡ್ರಿ, ಸೀದಾ ನಿಂತ್ಕೊಡ್ರಿ, ಸೀದಾ ನಿಂತ್ಕೊಡ್ರಿ.
Okay sir.
ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ನಮ್ಮ ಸಂಘದ ಯಾರು ಹಿರಿಯ ನಾಯಕರು ಹೋಗಿ
ಹೋಗಿಲ್ಲ ಹೋಗಿಲ್ಲ.
ಸಭಾ ಸರ್.
ವಿದ್ಯಾರ್ಥಿ ಮುಂದೆ ಕೊಡ್ರಿ ಜಾಗ.
ಬರ್ರಿ ಸರ್.
ಚನ್ಮನ್ ಸಾಹೇಬ್ರಿಗೆ ಗೌರವಿಸ್ತಾ ಇದ್ದಾರೆ.
Okay okay
ಅದರಂತೆ ಹೂಗಾರ್ ಸರಿಗೂ ಸಹಿತ ನಮ್ಮ ಶಿಕ್ಷಣ ಸಂಘಟನೆಯ ರಾಜ್ಯದ ನಾಯಕ ನಿಕಟಪೂರ್ವ ಅಧ್ಯಕ್ಷರಾದ ಅರ್ಜುನ್ ನಮ್ಮಣಿ ಅವರಿಗೆ ಸಹಿತ ಗೌರವಿಸ್ತಾರೆ. ಸ್ವಲ್ಪ ಹಂಗೆ ಸರಿ, ಸ್ವಲ್ಪ ಹಂಗೆ ಸರಿ, ಸ್ವಲ್ಪ ಹಂಗೆ ಸರಿ.
okay sir.
Madam ಮಾಡ್ರಿ, ನೀವು ಮೇಡಮ್ ಮುಂದುವರಿ.
ಒಬ್ರು ಲೇಡೀಸ್ ಇವ್ ಮಾಡಕ್ ಲೇಡೀಸ್ ಕಳ್ಸ ಯಾರು ದ್ಯಾಪುರ್ ಯಾರು ಒಂದು ಸಂಜೀವನಿ ಸರ್.
ಸ್ವಲ್ಪ
ಸರ್ ಸ್ವಲ್ಪ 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 ಸರ್ ಸ್ವಲ್ಪ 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 ಸರ್ ಸ್ವಲ್ಪ ಸ್ವಲ್ಪ ಸೈಡ್ ಆಗ್ರಿ.
ಸರ್, ಚೆನ್ನಾಗಿ ಮಾಡೋಣ ಸರ್. ಸರ್, ಚೆನ್ನಾಗಿ ಮಾಡೋಣ ಸರ್.
Ready sir.
ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ವಿಜಯಪುರ ಇದರ 2025ರಿಂದ 30ನೇ ಸಾಲಿನ ಅವಧಿಗಾಗಿ ನಡೆದಂಥ ಚುನಾವಣೆಯಲ್ಲಿ ನಮ್ಮದೇ ಆದಂಥ ಒಂದು ಪೆನಲು ಇವತ್ತು ನಮ್ಮ ಅವಳಿ ಜಿಲ್ಲೆಯ ಬಾಗಲಕೋಟೆ ಬಿಜಾಪುರ ಜಿಲ್ಲೆಯ ಯಾವತ್ತು ಸದಸ್ಯ ಸಹೋದರ ಸಹೋದರಿಯರು ನಮ್ಮ ತಂಡವನ್ನು, ನಮ್ಮ ಪೆನಲ್ನ ಅಭ್ಯರ್ಥಿಗಳನ್ನು ಬಹುಮತದಿಂದ ಆಯ್ಕೆ ಮಾಡಿದ್ದಕ್ಕೆ ಇವತ್ತೇನಪ್ಪ ಅಂತಂದ್ರೆ ಆರೋಗ್ಯ ಇಲಾಖೆಯ ಆನಂದಗೌಡ ಬಿರಾದಾರ್ ಅವರಿಗೆ ಅವಿರೋಧವಾಗಿ ಆಯ್ಕೆ ಮಾಡಲಾಗಿದೆ. ಮತ್ತು ಶಿಕ್ಷಣ ಇಲಾಖೆಯ ಬ ವರ್ಗದ ಸಾಮಾನ್ಯ ಅಭ್ಯರ್ಥಿಯಾಗಿ ಆಯ್ಕೆಯಾದಂಥ ಮಲ್ಕಪ್ಪ ಟಕ್ಕಳ್ಕಿಯವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಹೀಗಾಗಿ ಇವತ್ತೇನಪ್ಪ ಅಂತಂದ್ರೆ ಇದು ಕರ್ನಾಟಕದ ಇತಿಹಾಸದಲ್ಲಿಯೇ ಒಂದು ಮಹತ್ತರವಾದಂಥ ನೌಕರರು ನಮ್ಮನ್ನೇನಪ್ಪ ಅಂತಂದ್ರೆ ಒಂದು ಒಳ್ಳೆಯ ಉದ್ದೇಶ ಇಟ್ಟುಕೊಂಡು ಆಯ್ಕೆಯನ್ನು ಮಾಡಿದ್ದಾರೆ. ಬ್ಯಾಂಕಿನ ಉತ್ತರೋತ್ತರ ಅಭಿವೃದ್ಧಿಗಾಗಿ ಈ ಬ್ಯಾಂಕು ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಯ ವ್ಯಾಪ್ತಿಯನ್ನು ಒಳಗೊಂಡಿದೆ. ಹೀಗಾಗಿ ಕರ್ನಾಟಕ ರಾಜ್ಯದ 6,40,000 ಜನ ಸದಸ್ಯರು ಕೂಡ ಇವತ್ತೇನಪ್ಪ ಅಂತಂದ್ರೆ ಸದಸ್ಯರಾಗಿ ಬ್ಯಾಂಕಿನ ಸೌಲಭ್ಯವನ್ನು ಪಡೆಯಬೇಕು. ಇದು ಒಂದು ಬಹಳ ತುರ್ಸಾ ತುರುಸಿನ ಹಣಾಹಣಿಯ ನೌಕರರ ಒಂದು ಚುನಾವಣೆಯಲ್ಲಿ ಇವತ್ತು ನಾವು ಮಾಡಿದಂಥ ಕೆಲಸಕ್ಕೆ ಇವತ್ತು ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಏನು ಸೌಲಭ್ಯಗಳಿದ್ದಾವೆ, ಇವತ್ತು UPI ಸೌಲಭ್ಯ ಅಂದರೆ RTGS, NEFT, ATM, ಇವತ್ತು ಫೋನ್ಪೇ, ಗೂಗಲ್ ಪೇ, ಈ ಎಲ್ಲ ಸೌಲಭ್ಯಗಳನ್ನು ನಮ್ಮ ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್ ಅಂದರೆ GOCC bank ಹೊಂದಿದೆ. ಈ ಒಂದು ಅಭಿವೃದ್ಧಿಗೋಸ್ಕರ ಇವತ್ತು ಸದಸ್ಯರು ನಮ್ಮ ಇತರೆ ಪೆನೆಲ್ನ ಸ್ನೇಹಿತರು ಏನೆಲ್ಲ ಆರೋಪಗಳನ್ನು ಮಾಡಿದರು, ಆ ಆರೋಪಗಳಿಗೆ ತಕ್ಕ ಉತ್ತರವನ್ನು ಕೊಟ್ಟು ಯಾವ ಆರೋಪಗಳನ್ನು ತಳ್ಳಿ ಹಾಕಿ ಇವತ್ತೇನಪ್ಪ ಅಂತಂದ್ರೆ ಈ ಒಂದು ಪೆನಲ್ನ ಏನು ನಮ್ಮ ನೇತೃತ್ವದ ಪೆನಲ್ ಇತ್ತು, ಆ ಪೆನಲ್ಗೆ ಏನಪ್ಪ ಅಂತಂದ್ರೆ ಸುಮಾರು 14 ಜನ ನಮ್ಮ ಪೆನಲ್ನ ಅಭ್ಯರ್ಥಿಗಳು ಆಯ್ಕೆಯಾಗಿ ಬಂದಿದ್ದಾರೆ. ಇವತ್ತು ಅವಿರೋಧವಾಗಿ ಬ್ಯಾಂಕಿನಲ್ಲಿ ಪದಾಧಿಕಾರಿಗಳ ಚುನಾವಣೆಯನ್ನು ಮಾಡಿದ್ದೇವೆ. ಹೀಗಾಗಿ ಏನಪ್ಪ ಅಂತಂದ್ರೆ ನಮಗೆ ಇವತ್ತು ಸರ್ಕಾರಿ ನೌಕರರ ಸೌಲಭ್ಯಗಳನ್ನು ಅತಿ ಜರೂರಾಗಿ ನಾವೇನು ಪ್ರಣಾಳಿಕೆಯಲ್ಲಿ ಕೊಟ್ಟಿದ್ದೇವೆ ಅದನ್ನು ಬಗೆಹರಿಸ್ತೇವೆ, ಈಡೇರಿಸ್ತೇವೆ, ಸರ್ಕಾರಿ ನೌಕರರಿಗೆ ಅನುಕೂಲ ಮಾಡಿಕೊಡ್ತೇವೆ. ಬ್ಯಾಂಕನ್ನು ಇನ್ನೂ ಉತ್ತರೋತ್ತರವಾಗಿ ಅಭಿವೃದ್ಧಿ ಪಥದತ್ತ ಪ್ರಗತಿಯತ್ತ ನಾವು ಕೊಂಡೊಯ್ಯುತ್ತೇವೆ ಅನ್ನುವಂಥ ಮಾತನ್ನು ಮಾಧ್ಯಮಗಳ ಮುಖಾಂತರ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅರ್ಜುನ್ ಲಮಾಣಿ, ಮಾಜಿ ಅಧ್ಯಕ್ಷರು, ಸರ್ಕಾರಿ ನೌಕರರ ಸಹಕಾರಿ ಬ್ಯಾಂಕ್, ವಿಜಯಪುರ.
ಹಾಗೂ ನಮ್ಮ ಎಲ್ಲ ಶಿಕ್ಷಣ ಇಲಾಖೆಯ ನೌಕರ ಬಂಧುಗಳು ಹಾಗೂ ನನ್ನ ಆರೋಗ್ಯ ಇಲಾಖೆಯ ಯಾವತ್ತು ನನ್ನ ನೌಕರ ಬಂಧುಗಳಲ್ಲಿ ನನ್ನ ಅನಂತ ಅನಂತ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಇವತ್ತು ಈ 2025-30ನೇ ಸಾಲಿನ ನನ್ನನ್ನು ಅವಿರೋಧವಾಗಿ ನಮ್ಮನ್ನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರನ್ನು ಅವಿರೋಧವಾಗಿ ಆಯ್ಕೆ ಮಾಡಿ ನಮ್ಮ ಮೇಲಿನ ನಮಗೆ ಹೆಚ್ಚಿನ ಒಂದು ಜವಾಬ್ದಾರಿಯನ್ನು ಇವತ್ತು ಹಾಕಿದ್ದಾರೆ. ನಾವು ನಮ್ಮ ಎಲ್ಲ ಹಿರಿಯ ನಿರ್ದೇಶಕರ ಮಾರ್ಗದರ್ಶನದಲ್ಲಿ ನಮ್ಮ ಎಲ್ಲ ಮುಂದಿನ ಬರುವಂಥ ನಮ್ಮ ಸದಸ್ಯರಿಗೆ ಇನ್ನೂ ಇಟ್ಟು ಹೆಚ್ಚಿನ ಒಂದು ನಮ್ಮ ಬ್ಯಾಂಕಿನಿಂದ ಎಲ್ಲ ಸೌಲಭ್ಯಗಳನ್ನು ಒದಗಿಸಿಕೊಡುವ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸ್ತೀವಿ. ಅಧ್ಯಕ್ಷರು ನಾವು ಕೂಡಿ, ಉಪಾಧ್ಯಕ್ಷರು ನಾವು ಕೂಡಿ ಎಲ್ಲ ಒಟ್ಟಿಗೆ ಮತ್ತು ನಮ್ಮ ನಿರ್ದೇಶಕರ ಬಂಧುಗಳ ಅವರ ಹಿರಿಯರ ಮಾರ್ಗದರ್ಶನದಲ್ಲಿ ಅದನ್ನು ಒಂದು ವ್ಯವಸ್ಥೆಯನ್ನು ಮಾಡ್ತೇವೆ ಅಂತ ಹೇಳಿ ನಿಮ್ಮ ಮೂಲಕವಾಗಿ ನಾನು ಎಲ್ಲರಿಗೂ ಅನಂತ ಅನಂತ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ.
ಸರ್ ಹೆಸರು ಹೇಳ್ರಿ, ಹೆಸರು.
ನನ್ನ ಹೆಸರು ಆನಂದಗೌಡ ಬಿರಾದಾರ್. ನಾನು ಆರೋಗ್ಯ ಇಲಾಖೆಯಲ್ಲಿ ಮುದ್ದೇಬಿಹಾಳ ತಾಲೂಕಿನಿಂದ ಪ್ರಾಥಮಿಕ ಆರೋಗ್ಯ ಕೇಂದ್ರ ಇಣಸಗದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ.
Okay okay.
ಉದ್ಯಮದ ಆತ್ಮೀಯ ಸ್ನೇಹಿತರನ್ನ ಸ್ವಾಗತಿಸುತ್ತಾ, ಆತ್ಮೀಯರೇ, ಏನು ಹೇಳ್ತಾರಪ್ಪ ಅಂದ್ರೆ ಆರೋಗ್ಯವೇ ಭಾಗ್ಯ, ಶಿಕ್ಷಣವೇ ಶಕ್ತಿ ಅಂತ ಹೇಳ್ತಾರೆ. ಇವತ್ತಿನ ದಿವಸ ನಮ್ಮ ಈ ಪೆನಲ್ನ ಅಭೂತಪೂರ್ವ ಗೆಲುವಿಗೆ ಕಾರಣ ಯಾರಪ್ಪ ಅಂದ್ರೆ ನಮ್ಮ ಈ ಆರೋಗ್ಯ ಇಲಾಖೆಯವರು. ಅವ್ರಿಗೆ ಮೊದಲು ನಾನು ಪ್ರಪ್ರಥಮದಲ್ಲಿ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸೋದ್ರ ಜೊತೆಗೆ ಆರೋಗ್ಯವೇ ಭಾಗ್ಯ, ಶಿಕ್ಷಣವೇ ಶಕ್ತಿ ಈ ನಾಣ್ಣುಡಿಯಂತೆ ಈ ಘೋಷವಾಕ್ಯದೊಂದಿಗೆ ಏನಪ್ಪಾ ಅಂದ್ರೆ ಇವತ್ತಿನ ದಿವಸ ಅಧ್ಯಕ್ಷರಾಗಿ ಆರೋಗ್ಯ ಇಲಾಖೆಯಿಂದ ನಮ್ಮ ಆನಂದಗೌಡರು ಆಯ್ಕೆಯಾಗಿದ್ದಾರೆ. ಅದು ಏನಪ್ಪಾ ಅಂದ್ರೆ ಎಲ್ಲರೂ ಕೂಡಿ ಅವಿರೋಧವಾಗಿ ನಮ್ಮ ಆನಂದಗೌಡರವ್ರನ್ನ ಆಯ್ಕೆ ಮಾಡಿದ್ದು ನಮ್ಗೆ ಬಹಳಷ್ಟು ಹೆಮ್ಮೆ ವಿಷಯ. ಅದರ ಜೊತೆ ಜೊತೆಯಾಗಿ ನಮ್ಮ ಶಿಕ್ಷಣ ಇಲಾಖೆಯಿಂದ ನಾನು ಇದೇ ಪ್ರಪ್ರಥಮ ಬಾರಿಗೆ ಆಯ್ಕೆಯಾಗಿದ್ನಿ. ನಾನು ಆಯ್ಕೆಯಾಗಲು ಆರೋಗ್ಯ ಇಲಾಖೆದವರು ಕೂಡ ಬಹಳಷ್ಟು ಕಾರಣೀಭೂತರು. ಅದೇ ಇವತ್ತಿನ ದಿವಸ ಅವ್ರ ಜೊತೆ ಜೊತೆಯಾಗಿ ಏನಪ್ಪಾ ಅಂದ್ರೆ ನಾನು ನನ್ನ ಉಪಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಕ್ಕೆ ಅವಕಾಶ ಕಲ್ಪಿಸಿಕೊಟ್ಟಿದ್ದು ನಾನು ಬಹಳಷ್ಟು ಸಂತಸವನ್ನು ತರ್ತಾ ಇದೆ. ಆ ಹಿರಿಯರ ಮಾರ್ಗದರ್ಶನದಲ್ಲಿ ನಮ್ಮೆಲ್ಲ ಅನೇಕ ಹಿರಿಯರು, ಅಧ್ಯಕ್ಷರು ಆದವರು ಅದಾರ, ನಿರ್ದೇಶಕರು ಅದಾರ, ಅವರೆಲ್ಲರ ಮಾರ್ಗದರ್ಶನದಲ್ಲಿ ಈ ಬ್ಯಾಂಕಿನ ಅಭಿವೃದ್ಧಿ ಜೊತೆಗೆ ನಮ್ಮೆಲ್ಲ ಸದಸ್ಯರ ಅಭಿವೃದ್ಧಿಯನ್ನು ಕೂಡ ಮಾಡಬೇಕು ಅನ್ನುವಂಥ ಗುರಿಯನ್ನು ಇಟ್ಕೊಂಡು ನಾವು ಅಧ್ಯಕ್ಷರು, ನಾವು ಹಾಗೂ ಎಲ್ಲ ನಿರ್ದೇಶಕರು ಸೇರಿಕೊಂಡು ಒಂದು ಉತ್ತಮವಾದಂತಹ ಕೆಲಸ ಕಾರ್ಯಗಳನ್ನು ಮಾಡ್ತೀವಂತ ಈ ಮೂಲಕ ತಮ್ಮಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಸರ್, ಹೆಸರು ಹೇಳ್ರಿ.
ನನ್ನ ಹೆಸರು ಮಲ್ಕಪ್ಪ ಸಂಗಪ್ಪ ಟಕ್ಕಳಕಿ ಅಂತ ಹೇಳಿ ನಾನು HPS ಮಡ್ಡಿ ಮಾಳಿಂಗರ ಶಾಲೆಯಲ್ಲಿ ಸಹಶಿಕ್ಷಕನಾಗಿ ಕರ್ತವ್ಯ ನಿರ್ವಹಿಸಲಾಗ್ತಿದ್ದೀನಿ. ಇದೇ ಪ್ರಪ್ರಥಮ ಬಾರಿಯಾಗಿ ಆಯ್ಕೆಯಾಗಿದ್ದು ನನ್ನನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ.
Okay okay sir. ಹೊರಗಡೆ ಆಗ್ರಿ. ಹಾಂ, ಓಕೆ, ಹೋರಿ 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 ಕೊಟ್ರಿ ಸರ. 2 ನಿಮಿಷ. ಓಕೆ, ಬೇಡ ಬೇಡ, ಹೋದವ್ರೆ ಪಾತ್ರ. ಬರ್ರಿ ಬರ್ರಿ ಬರ್ರಿ.
Audio Jungle.